ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಸೋಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಮನಹಳ್ಳಿ ಗ್ರಾಮದ ಎಲ್ಲಾ ರಸ್ತೆಗಳಿಗೆ ಸಿಮೆಂಟ್ ಕಾಂಕ್ರೀಟ್ ಅಳವಡಿಸುವ ಕಾಮಗಾರಿಗೆ ಶಾಸಕ ST Somashekar ಅವರು ಗುದ್ದಲಿ ಪೂಜೆ ನಡೆಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೇಶವ, ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಸದಸ್ಯರು, ಹಿರಿಯ ಮುಖಂಡರುಗಳು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಾಂಕ್ರೀಟ್ ರಸ್ತೆಯನ್ನು ಮಾಡಲಿಕ್ಕೆ ಆಗಿರಲಿಲ್ಲ. ಸರ್ಕಾರದಿಂದ ಹಣ ಬಿಡುಗಡೆಯಾಗಿ ನಾಳೆಯಿಂದಲೇ ಕೆಲಸ ಸ್ಟಾರ್ಟ್ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಪೂಜೆಯನ್ನು ಮಾಡಿದ್ದೇವೆ. ಊರಿನ ಎಲ್ಲ ರಸ್ತೆಗಳು ಕೂಡ ಕಾಂಕ್ರೀಟ್ ರಸ್ತೆಯನ್ನ ಮಾಡಬೇಕು ಅಂತೇಳಿ ಊರಿನ ಪ್ರಮುಖರು ತೀರ್ಮಾನದ ಮೇಲೆ ಆಯ್ತಮ್ಮ, ಒಂದು ನಿಮಿಷ. ಈ ಊರಿನ ಪ್ರತಿಯೊಂದು ರಸ್ತೆನೂ ಕಾಂಕ್ರೀಟ್ ರಸ್ತೆಯನ್ನ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿ ನಾಳೆಯಿಂದನೇ ಕೆಲಸ ಪ್ರಾರಂಭ ಆಗ್ತದೆ. ಯಾವ ಊರ ಹಬ್ಬವನ್ನ ಮಾಡಬೇಕು ಅಂತಕ್ಕಂಥದ್ದು ಊರಿನ ಹಿರಿಯರು ತೀರ್ಮಾನ ಮಾಡಿದ್ದೀರಿ. ಆ ಊರಿನ ಹಬ್ಬವನ್ನ ನೆಮ್ಮದಿಯಾಗಿ ಪ್ರಾರಂಭವನ್ನ ಮಾಡಬಹುದು. ಯಾವೊಂದು ರಸ್ತೆನೂ ಕಾಂಕ್ರೀಟ್ ರಸ್ತೆ ಇಲ್ಲದೆ ಇರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಈಗ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಆ ರಸ್ತೆ ಯಾವ್ದು ಮುಕ್ಕೋಡ್ಲಿಗೆ ಹೋಗುವ ರಸ್ತೆನೂ ಕೂಡ, ಡೈರಿಯಿಂದ ಮುಕ್ಕೋಡ್ಲು ರಸ್ತೆನೂ ಕೂಡ ಕಾಂಕ್ರೀಟ್ ರಸ್ತೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ತೀರ್ಮಾನವನ್ನು ಮಾಡಿದ್ದೇವೆ. ಎರಡನೇದು, ಸಾತ್ನೂರಿಂದ ಕುಡಿಯುವ ನೀರಿನ ವ್ಯವಸ್ಥೆಗೆ ಈಗ ಆಲ್ರೆಡಿ ಟೆಂಡರ್ ಕೂಡ ಆಗಿದೆ. ಇನ್ನು ಸ್ವಲ್ಪ ದಿವಸದಲ್ಲೇ ಆ ಕಾಮಗಾರಿಯನ್ನು ಕೂಡ ಸ್ಟಾರ್ಟ್ ಮಾಡಿ ಸುಮಾರು ಮಂಚಿನ ಬೆಲೆಯಿಂದ 71 ಹಳ್ಳಿಗೆ ಆ ಕಡೆಯಿಂದ ಮಂಚಿನ ಬೆಲೆಯಿಂದ ಕಾವಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಚಾಲನೆಯನ್ನು ಮಾಡಿದ್ದೇವೆ. ಈ ಸೋಮನಹಳ್ಳಿಯಿಂದ ಸೋಮನಹಳ್ಳಿ, ತರಳು, ನೆಲಗುಡಿ, ಅಗರ, ಕಗ್ಗಲಿಪುರ, ಸಾತ್ನೂರಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ದೊಡ್ಡಹಳ್ಳಿಯಿಂದ ಮಾಡಬೇಕು ಅಂತಕ್ಕಂಥದ್ದು ಈಗ ಆಲ್ರೆಡಿ ಚಾಲು ಆಗಿದೆ.
ಈ ಭಾಗದಲ್ಲಿ ಇನ್ನೊಂದು ಸಾರಿ ಪೂಜೆಯನ್ನು ಮಾಡಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡ್ತೇವೆ. ಇಲ್ಲಿ ಶಿವನ ದೇವಸ್ಥಾನದ ಬ್ರಿಡ್ಜ್ ಅನ್ನು ಮಾಡಿಸಿದ್ದು, ಆ ಬ್ರಿಡ್ಜು ಮಹದೇಶ್ವರ, ಅದಕ್ಕೂ ಚಾಲನೆಯನ್ನು ಕೂಡ ಮಾಡಿದ್ದೇವೆ. ಆ ಡಿಪಾರ್ಟ್ಮೆಂಟ್ನವರು ಕೂಡ ಬಂದು ಅದನ್ನು ಸರ್ವೆ ಮಾಡಿ ಅದಕ್ಕೆ ಎಷ್ಟು ಅನುದಾನ ಬೇಕು, ಏನು ಬೇಕು, ಏನು ಬ್ರಿಡ್ಜನ್ನು ಪರ್ಮನೆಂಟ್ಗೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ಸಣ್ಣ ನೀರಾವರಿ ಇಲಾಖೆಯವರು ಬಂದು ಇನ್ಸ್ಪೆಕ್ಷನ್ ಕೂಡ ಮಾಡಿದ್ದಾರೆ. ಸುತ್ತಮುತ್ತ ಇರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಬಹುತೇಕ ಎಲ್ಲ ರಸ್ತೆಗಳನ್ನು ಕೂಡ ಡಾಂಬರೀಕರಣ ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಚಾಲನೆಯನ್ನು ಕೊಟ್ಟಿದ್ದೇವೆ. ಈ ಸುತ್ತಮುತ್ತ ಯಾವೊಂದು ರಸ್ತೆನೂ ಕೂಡ ಡಾಂಬರೀಕರಣ ಇಲ್ಲದೆ ಇರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಈಗ ಆಲ್ರೆಡಿ ಚಾಲನೆಯನ್ನ ಕೊಟ್ಟಿದ್ದೇವೆ. ಇನ್ನು ಊರಿನ ಪ್ರಮುಖರು ಇನ್ಯಾವುದಾದ್ರು ಬೇಕು ಈ ಊರಿಗೆ ಅಂತಕ್ಕಂಥದ್ದನ್ನ ಮಾಹಿತಿಯನ್ನು ಕೊಟ್ಟರೆ ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಾವು ಚಾಲನೆಯನ್ನ ಮಾಡ್ತೇವೆ. ಎಲ್ಲ ರಸ್ತೆಯನ್ನು ಅಂತ ಹೇಳ್ತಾ ಇದ್ದೀನಿ. ಸುತ್ತಮುತ್ತ ದೊಡ್ಡ ದೊಡ್ಡ ಊರಿಗೆ ಒಂದಲ್ಲ ಒಂದು ಊರು ಕನೆಕ್ಟೆಡ್ ರೋಡ್ಸ್ ಯಾವುದಿದೆ, ಈಗ ಆಲ್ರೆಡಿ ಅದನ್ನ ಡಾಂಬರೀಕರಣ ಮಾಡ್ತಕ್ಕಂಥದಕ್ಕೆ ಚಾಲನೆ ಮಾಡಿದ್ದೇವೆ. ಇನ್ನು ಮಿಕ್ಕ ಯಾವ ರಸ್ತೆನೂ ಕೂಡ ಡಾಂಬರೀಕರಣ ಕಾಂಕ್ರೀಟ್ ರಸ್ತೆ ಇಲ್ಲದೆ ಇರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಈಗ ಚಾಲನೆಯನ್ನ ಕೊಟ್ಟಿದ್ದೇವೆ. ಯಾವ ರಸ್ತೆನೂ ಕೂಡ ನಿಮ್ಮದೇ ಅಂತಲ್ಲ, ತರಳು ಇರ್ಬೋದು, ಸೋಮನಹಳ್ಳಿ ಇರ್ಬೋದು, ಈ ಸುತ್ತಮುತ್ತ ಎಲ್ಲ ದೇವಸ್ಥಾನಗಳು ಹೋಗ್ತಕ್ಕಂಥ ರಸ್ತೆಗಳಿಗೆ ಡಾಂಬರೀಕರಣ ಕಂಪ್ಲೀಟ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನ ಮಾಡ್ತೇವೆ. ಈಗ ತಾನೇ ಸಾಮಾನ್ಯವಾಗಿ ಯಾವೊಂದು ಮಿಲ್ಕ್ ಸೊಸೈಟಿ ಇದೆ, ಮಿಲ್ಕ್ ಸೊಸೈಟಿ ಯಾವತ್ತೂ ಕೂಡ ಚುನಾವಣೆಗೆ ಹೋಗ್ತಕ್ಕಂಥದ್ದಿಲ್ಲ. ಮೊದಲನೇ ಬಾರಿಗೆ ಚುನಾವಣೆಗೆ ಹೋಗ್ತಕ್ಕಂಥದ್ದನ್ನು ನಾನು ಇತ್ತೀಚೆಗೆ ನೋಡಿದೆ. ನೀವೆಲ್ಲ ಬಹಳ ಪ್ರಬುದ್ಧರಿದ್ದೀರಿ. ಯಾರನ್ನ ಆಯ್ಕೆ ಮಾಡಿದ್ರೆ ಈ ಸಂಘ ಉದ್ಧಾರ ಆಗ್ತದೆ. ಯಾವತ್ತೂ ಸಂಘದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು, ಸಂಘದ ಡೆವಲಪ್ಮೆಂಟ್ ಬಗ್ಗೆ ಯಾರೂ ಕಾಳಜಿ ವಹಿಸದೇ ಇರ್ತಕ್ಕಂಥದ್ದು, ಸಂಘದ ಕಟ್ಟಡ ಕಟ್ಟುವಾಗಲೂ ಕೂಡ ಯಾರೂ ಅದಕ್ಕೆ ಶ್ರಮ ಆಗದೇ ಇರ್ತಕ್ಕಂಥವರು. ಈಗ ಅದು ಬೆಳೆದು ಎಮ್ಮರವಾಗಿ ನಿಂತಿದೆ. ಒಂದು ಉತ್ತಮ ಸ್ಥಿತಿಯಲ್ಲಿ ಸೋಮನಹಳ್ಳಿ ಮಿಲ್ಕ್ ಸೊಸೈಟಿ ಚೆನ್ನಾಗಿ ನಡೀತಾ ಇದೆ. ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ 106 ಮಿಲ್ಕ್ ಸೊಸೈಟಿಗಳಿದೆ. 106 ಮಿಲ್ಕ್ ಸೊಸೈಟಿಗಳಲ್ಲಿ 66 ಮಿಲ್ಕ್ ಸೊಸೈಟಿಗಳಿಗೆ ಸ್ವಂತ ಕಟ್ಟಡವನ್ನು ಕಟ್ತಕ್ಕಂಥದ್ದಕ್ಕೆ ಅನುದಾನ ಕೊಟ್ಟಿದ್ದೇವೆ. ಇನ್ನು 9 ಸೊಸೈಟಿ ಕಟ್ಟಡವನ್ನು ಕಟ್ತಕ್ಕಂಥದ್ದಕ್ಕೆ ಯಾಕೆ ನಾನು ಹೇಳ್ತೀನಿ ಅಂದರೆ, ಇದು ರೈತರ ಸಂಸ್ಥೆಗಳು, ರೈತರು ಹಾಲನ್ನು ಹಾಕ್ತಕ್ಕಂಥ ಸಂಸ್ಥೆಗಳು. ರೈತರು ಹಾಲನ್ನು ಹಾಕಿ 10 ನಿಮಿಷ ಅದರಲ್ಲಿ ಆ ಕಟ್ಟಡದಲ್ಲಿ ಕುಳಿತುಕೋಬೇಕು ನೆಮ್ಮದಿಯಾಗಿ ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ನಮ್ಮ ಕ್ಷೇತ್ರದ ಎಲ್ಲ ಮಿಲ್ಕ್ ಸೊಸೈಟಿಗಳಿಗೆ ಸ್ವಂತ ಕಟ್ಟಡ ಕಟ್ಟಿಕೊಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡಿದ್ದೇವೆ. ಇನ್ನು ಒಂದು ವರ್ಷದಲ್ಲಿ 106 ಮಿಲ್ಕ್ ಸೊಸೈಟಿ ಸ್ವಂತ ಕಟ್ಟಡವನ್ನು ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡ್ತೇವೆ. ಸೋಮನಹಳ್ಳಿ ನನಗೆ ವಿಶೇಷವಾದ, ನಾನು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಅತ್ಯಂತ ಗೌರವ ನನಗೆ ಕೊಟ್ಟಂತಹದ್ದು. ನಾನು ಶಾಸಕ ಆಗಬೇಕಾದ್ರೆ ಸೋಮನಹಳ್ಳಿಯ ಜನ ಮೊದಲನೇ ಕಾರಣ ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಾನು ಅವತ್ತಿನ ಇವತ್ತಿನವರೆಗೂ ಈ ಸೋಮನಹಳ್ಳಿ ಮೇಲೆ ವಿಶೇಷವಾದ ಅಭಿಮಾನ. ಸೋಮನಹಳ್ಳಿಯ ಮುಖಂಡರುಗಳು ಏನು ಹೇಳ್ತಾರೆ ಆ ಕೆಲಸವನ್ನ ಚಾಚು ತಪ್ಪದೆ ಇದುವರೆಗೂ ಕೂಡ ನಾನು ಮಾಡಿಕೊಂಡು ಬಂದಿದ್ದೇನೆ. ಅದು ಯಾವೊಂದು ಬೇರೆ ಬೇರೆ ಥರದಲ್ಲಿ ಇಲ್ಲಿ ಚಟುವಟಿಕೆ ಆಗಬಾರದು. ಅಲ್ಲ, PDO ನಮ್ಮ ಕ್ಷೇತ್ರದಲ್ಲೇ ಹತ್ತಾರು ವರ್ಷ ಕೆಲಸ ಮಾಡಿದಂಥವರು. PDO ಮೇಲೆ ಒಂದಲ್ಲ ಹತ್ತಾರು ಕಂಪ್ಲೇಂಟು, ಯಾರು ಹೋದ್ರೆ ಮರ್ಯಾದೆ ಕೊಡೋದಿಲ್ಲ, ರೆಸ್ಪೆಕ್ಟ್ ಕೊಡೋದಿಲ್ಲ, ಸರಿಯಾದ ರೀತಿಯಲ್ಲಿ ನಮಗೆ ಸ್ಪಂದಿಸೋದಿಲ್ಲ. ನಾನು ಅವ್ರಿಗೆ 2-3 ಸಾರಿ ರಿಕ್ವೆಸ್ಟ್ ಮಾಡಿದೆ, ಸಾರ್ವಜನಿಕರಿಗೆ ಗೌರವ ಕೊಡ್ತಕ್ಕಂಥದ್ದು ಮೊದಲನೇ ಕರ್ತವ್ಯ. ಅವ್ರು ಬಂದ ಮೇಲೆ ಅವ್ರ ಕೆಲಸ ಏನಿದೆ ತಿಳ್ಕೊಂಡು ಮಾಡಿಕೊಡ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಆಗಬೇಕು. ಅದು ಬಿಟ್ಟು ಸಾಮಾನ್ಯ ಜನನ ಒಂದ್ ಥರದಲ್ಲಿ ಕೇವಲವಾಗಿ ನೋಡಿದ್ರೆ ಸರ್ಕಾರದ ಸಂಬಳ ತಿಂದು ಈ ಸಾರ್ವಜನಿಕರನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳದೆ ಹೋದ್ರೆ ನೀವು ಪಂಚಾಯತಿ PDO ಆಗ್ಲಿಕ್ಕೆ ಅರ್ಹರಲ್ಲ ಅಂತಕ್ಕಂಥದ್ದು ನನ್ನ ತೀರ್ಮಾನ. ಅವ್ರು ಯಾರ್ಯಾರು ರೆಕಮೆಂಡ್ ಇರಲಿ, ಯಾರು ರೆಕಮೆಂಡ್ ಇದ್ರೂ ಸಾರ್ವಜನಿಕರಿಗೆ ಗೌರವ ಕೊಡ್ತಕ್ಕಂಥದ್ದು ಮೊದಲನೇದು ಕಲಿಬೇಕಾಗ್ತದೆ. ಸಾರ್ವಜನಿಕರಿಗೆ ಬಂದಂಥವರಿಗೆ ಗೌರವ ಕೊಡದೆ ಹೋದ್ಮೇಲೆ ಅವ್ರು ಯಾವ PDO ಆಗಲಿ, ಈ ಸೋಮನಹಳ್ಳಿಲ್ಲ ಬೇರೆ ಪಂಚಾಯತಿನೂ ಕೂಡ ಅವರು PDO ಆಗ್ಲಿಕ್ಕೆ ಅನ್ಫಿಟ್ ಅಂತೇಳಿ ನನ್ನ ಒಂದು ವಾದ. ಅದರಿಂದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಬಗೆಹರಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಸೋಮನಹಳ್ಳಿಲಿ ಹೇಳಿದ್ರೆ ಅದನ್ನ 100ಕ್ಕೆ 100 ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸ ಕೂಡ ನಾನು ಈ ಭಾಗದಲ್ಲಿ ಮಾಡ್ತೇನೆ. ಅಷ್ಟೇ ನಿಮ್ಮ ವಿಶ್ವಾಸವನ್ನು ಕೂಡ ಉಳಿಸ್ಕೊಳ್ತಕ್ಕಂಥ ಕೆಲಸನೂ ಕೂಡ ಇದುವರೆಗೂ ಮಾಡಿಕೊಂಡು ಬಂದಿದ್ದೇನೆ. ಸೋಮನಹಳ್ಳಿಯ ಜನರಿಗೆ ಮೋಸ ಮಾಡ್ತಕ್ಕಂಥದ್ದಾಗಲಿ ಮತ್ತೊಂದಾಗಲಿ ಯಾವತ್ತು ನಾನು ಈ ಭಾಗದಲ್ಲಿ ಶಾಸಕನಿರುವ ತನಕ ಯಾವುದೇ ವಿಧವಾದ ಅನ್ಯಾಯ, ಅಕ್ರಮ, ಮೋಸ ನಾನು ಮಾಡೋದಿಲ್ಲ. ನಿಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶ ಒಲಿಸ್ಕೊಟ್ಟಿದ್ದೀರಿ. ಈ ಮುಂದೆನೂ ಕೂಡ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ಚಾಚು ತಪ್ಪದೆ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಅನೇಕರು ನಮ್ಮ ಚಂದ್ರು ಸರ್ಕಾರ ನಾಮಿನಿ ಮಾಡ್ತಕ್ಕಂಥದ್ದು ನೀವು ಚಂದ್ರು ಮನೆಗೆ ಹೋಗಿ ಅಂತಲ್ಲ. ಇವತ್ತು ಚಂದ್ರನ ಗ್ಯಾರಂಟಿ ಕಮಿಟಿಗೆ ಸರ್ಕಾರ ನೇಮಕ ಮಾಡಿರೋದು ಚಂದ್ರನೇ ನಿಮ್ಮನೆ ಬಾಗಿಲಿಗೆ ಬರಬೇಕಾಗ್ತದೆ. ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು ಅಂತೇಳಿ ಯಾರಿಗೆ 2000 ಬರ್ತಾ ಇಲ್ಲ, ಯಾರಿಗೆ ಕರೆಂಟ್ ಬಿಲ್ ಸರಿಯಾಗಿ ಆಗ್ತಾ ಇಲ್ಲ, ಇವೆಲ್ಲ ತಿಳ್ಕೊಳ್ಳೋಕೆ BPL card ಇರ್ಬೋದು, 2000 ಅನುದಾನ ಕೊಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನ ಕೂಡ ನಿಮಗೆ ಬಂದು ವಿಚಾರಣೆ ಮಾಡಬೇಕು ಅಂತಕ್ಕಂಥದ್ದೇ ಲಕ್ಷ್ಮಣ್ ಅಂತೇಳಿ ಈ ಭಾಗಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಚಂದ್ರು ಮತ್ತು ಇನ್ನು ಅನೇಕರು ಕೂಡ ಈ ಭಾಗದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಯಾರಿಗೂ ನಿಮಗೆ ರೇಷನ್ ಕಾರ್ಡ್ ಬರ್ತಾ ಇಲ್ಲ, ಎಲೆಕ್ಟ್ರಿಕ್ ಬರ್ತಾ ಇಲ್ಲ, ನೀವು ಯಾರನ್ನ ಅಪ್ರೋಚ್ ಮಾಡಬೇಕು ಅಂತಕ್ಕಂಥದ್ದು ಗೊಂದಲದಲ್ಲಿ ಸರ್ಕಾರ ಒಂದೊಂದು ಪಂಚಾಯತಿಗೆ ಒಬ್ಬ ಪ್ರತಿನಿಧಿ ಮಾಡಿ, ಆ ಪ್ರತಿನಿಧಿ ನಿಮ್ಮ ಪ್ರತಿ ಮನೆ ಮನೆಗೂ ಬಂದು ನಿಮ್ಮ ಮಾಹಿತಿಯನ್ನ ಕೇಳಿ ನಿಮ್ಗೇನಾದ್ರೂ ತೊಂದರೆ ಇದ್ದ ಪಕ್ಷದಲ್ಲಿ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದ ಪ್ರತಿನಿಧಿ. ಅದೇ ತರ ಮಿಲ್ಕ್ ಸೊಸೈಟಿಗೆ ಅವರೆಲ್ಲ ನಿಂತಿದ್ದಾರೆ. ನೀವೆಲ್ಲ ಕೂಡ ಸೊಸೈಟಿ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಯೋಚನೆ ಮಾಡಬೇಕು.